Sri Paramjyothi Bhagavati ಭಗವಾನರ ಪವಾಡ. ಇದು ಮುಂಬೈನ ಪಿ ಜಿ ರಾಥೋರ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಮ್ಮ ಜೀವನಕ್ಕೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಪ್ರವೇಶಿಸಿದ ಸಮಯದಿಂದಲೂ ನಾವು ಅಸಂಖ್ಯಾತ ಪವಾಡಗಳನ್ನು ವೀಕ್ಷಿಸಿದ್ದೇವೆ. ಆದರೆ ಹನ್ನೊಂದು ಜುಲೈ ಎರಡು ಸಾವಿರದ ಆರರಂದು ಸಂಭವಿಸಿದ ಪವಾಡವು ನನ್ನ ಜೀವನದಲ್ಲಿನ ಒಂದು ತಿರುವು. ಅದು ಅವರ ದೈವಾನುಗ್ರಹದಿಂದ ನಾನು ಅನುಭವಿಸಿದ ನಿಜವಾದ ಮರುಜನ್ಮವಾಗಿತ್ತು. ಅದೊಂದು ಸಾಧಾರಣ ಬೆಳಿಗ್ಗೆಯಾಗಿತ್ತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಾನು ಅವರನ್ನು ಗಾಢವಾಗಿ ನೆನಪಿಸಿಕೊಂಡಂತೆ ಕಣ್ಣೀರು ಸುರಿಯಿತು. ನಂತರ ಆ ದಿನ ನನ್ನ ಮಗಳು ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೆ ಒಳಗಾದಳು. ಆದುದರಿಂದ ನಾನು ನನ್ನ ಕೆಲಸವನ್ನು ಬೇಗನೆ ಬಿಟ್ಟು ಮನೆಗೆ ಹಿಂತಿರುಗಬೇಕಾಯಿತು. ನಾನು ಬೋರ್ವಿಲಿಯಲ್ಲಿ ವಾಸಿಸುತ್ತಿದ್ದೆ ಮತ್ತು ಚರ್ಚ್ಗೇಟ್ನಲ್ಲಿ ಕೆಲಸ ಮಾಡುತ್ತಿದ್ದೆ. ದಿನವೂ ಲೋಕಲ್ ಟ್ರೈನ್ನಲ್ಲಿ ಪ್ರಯಾಣ ಮಾಡುತ್ತಿದ್ದೆ. ಆ ದಿನ ಸಂಜೆ ನಾನು ಐದು ಐವತ್ತರ ಲೋಕಲ್ ಟ್ರೈನ್ ಅನ್ನು ಚರ್ಚ್ಗೇಟ್ನಲ್ಲಿ ಹತ್ತಿದೆ. ನನ್ನ ಬ್ಯಾಗನ್ನು ಮೇಲಿನ ರಾಕ್ ಮೇಲಿಟ್ಟೆ ಮತ್ತು ಫಸ್ಟ್ ಕ್ಲಾಸ್ ಬೋಗಿಯಲ್ಲಿ ವೃತ್ತಪತ್ರಿಕೆಯನ್ನು ಓದುತ್ತಾ ಕುಳಿತುಕೊಂಡೆ. ರೈಲು ಬಾಂದ್ರಾ ನಿಲ್ದಾಣವನ್ನು ಬಿಡುತ್ತಿದ್ದಂತೆ ಇದ್ದಕ್ಕಿದ್ದಂತೆ ಒಂದು ಗುಡುಗಿನಂತಹ ಜೋರಾಗಿ ಕಣ್ಣು ಕುಕ್ಕುವ ಸ್ಫೋಟ ಉಂಟಾಯಿತು ಮತ್ತು ಕೆಲವೇ ಕ್ಷಣಗಳಲ್ಲಿ ಎಲ್ಲವೂ ಅಂಧಕಾರದಲ್ಲಿ ಮುಳುಗಿತು. ನನ್ನನ್ನು ಬೆಂಕಿಗೆ ಬಿಸಾಕಿದಂತೆ ನನ್ನ ದೇಹದ ಎಲ್ಲ ಭಾಗಗಳು ಉರಿಯುತ್ತಿರುವಂತೆ ನನಗೆ ಅನುಭವವಾಯಿತು. ನನ್ನ ಜೀವನ ಕೊನೆಗೊಳ್ಳುತ್ತಿದೆ ಎಂದು ಅರಿತು ನಾನು ನನ್ನ ಪ್ರೀತಿಯ ಶ್ರೀ ಅಮ್ಮ ಭಗವಾನರನ್ನು ಕುರಿತು ಅಳುತ್ತಾ, ಇದು ನನಗೇಕೆ ಆಯಿತು? ನನ್ನ ಹೆಂಡತಿ ಮತ್ತು ಮಕ್ಕಳು ನನ್ನ ಮೇಲೆ ಆಧಾರಪಟ್ಟಿದ್ದಾರೆ, ನಾನಿಲ್ಲದೆ ಅವರು ಏನು ಮಾಡುತ್ತಾರೆ ಎಂದು ಕೇಳಿದೆ. ಆ ಕ್ಷಣದಲ್ಲೂ ನಾನು ಅವರನ್ನು ಕುರಿತು ಪ್ರಾರ್ಥಿಸುತ್ತಿದ್ದೆ. ಆಗ ಹೊಗೆ ಮತ್ತು ಅವ್ಯವಸ್ಥೆಯ ನಡುವೆ ನಾನೊಂದು ಪ್ರಕಾಶಮಾನವಾದ ದೈವಿಕ ಬೆಳಕನ್ನು ನೋಡಿದೆ ಮತ್ತು ಅಲ್ಲಿ ನಮ್ಮ ಪ್ರೀತಿಯ ಶ್ರೀ ಭಗವಾನರು ನನ್ನ ಮುಂದೆ ನಿಂತಿದ್ದರು. ಆ ದೈವಿಕ ಇರುವಿಕೆಯಿಂದ ಬಲವನ್ನು ತುಂಬಿಕೊಂಡು ನಾನು ಬೋಗಿಯಿಂದ ರೈಲ್ವೆ ಕಂಬಿಗಳ ಮೇಲೆ ಧುಮುಕಿದೆ. ನನಗೆ ಆಶ್ಚರ್ಯವಾಗುವಂತೆ ನನ್ನ ದೇಹವು ರಕ್ತದಿಂದ ಆವರಿಸಿದ್ದರೂ ಸದೃಢವಾಗಿತ್ತು. ಕೂಡಲೇ ನಾನು ಪ್ರಜ್ಞೆಯನ್ನು ಕಳೆದುಕೊಂಡೆ. ನನಗೆ ಎಚ್ಚರವಾದಾಗ ಅದೊಂದು ಭಯೋತ್ಪಾದಕರ ದಾಳಿ ಎಂದು ತಿಳಿದುಕೊಂಡೆ. ಅದೇ ಹನ್ನೊಂದು ಜುಲೈ ಎರಡು ಸಾವಿರದ ಆರರ ಮುಂಬೈ ರೈಲು ಬಾಂಬ್ ಆಸ್ಫೋಟಗಳು. ನನ್ನ ಬೋಗಿಯಲ್ಲಿದ್ದ ಹಲವಾರು ಪ್ರಯಾಣಿಕರು ಪ್ರಾಣವನ್ನು ಕಳೆದುಕೊಂಡಿದ್ದರು. ಇನ್ನು ಕೆಲವರು ತೀವ್ರವಾದ ಜೀವನ ಪರ್ಯಂತ ಕಾಡುವ ಗಾಯಗಳನ್ನು ಹೊಂದಿದ್ದರು. ಆದರೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪರಿಮಿತ ಅನುಗ್ರಹದಿಂದ ನಾನು ಪವಾಡ ಸದೃಶವಾಗಿ ಜೀವಂತವಾಗಿದ್ದೆ.
ಒಬ್ಬ ದಯಾಳು ಅಪರಿಚಿತ ವ್ಯಕ್ತಿ ನನ್ನ ಅಕ್ಕನ ಮಗಳಿಗೆ ಇನ್ನೂ ಕೆಲಸ ಮಾಡುತ್ತಿದ್ದ ಆ ಒಂದು ನನ್ನ ಫೋನ್ನಿಂದ ಇತರ ಎಲ್ಲ ನಗರದ ಎಲ್ಲ ಸಂಪರ್ಕಗಳು ಕೆಲಸ ಮಾಡದೇ ಇದ್ದ ಆ ಸಮಯದಲ್ಲಿ ನನಗೆ ಕರೆ ಮಾಡಲು ಸಹಾಯ ಮಾಡಿದರು. ನನ್ನನ್ನು ಬಾಂದ್ರಾದ ಬಾಬಾ ಆಸ್ಪತ್ರೆಗೆ ಕರೆದೊಯ್ದರು. ಅಲ್ಲಿ ವೈದ್ಯರುಗಳು ನನ್ನ ಗಾಯಗಳನ್ನು ಅರವಳಿಕೆ ಇಲ್ಲದೆ ಹೊಲಿದರು. ನನ್ನ ಕುಟುಂಬಕ್ಕೆ ನಂತರ ತಿಳಿಸಲಾಯಿತು ಮತ್ತು ಅವರು ಆಘಾತಗೊಂಡು ಅಲ್ಲಿಗೆ ಬಂದರು. ಆದರೂ ನಾನು ನಿಶ್ಚಿತ ಸಾವಿನಿಂದ ಬದುಕುಳಿದಿದ್ದಕ್ಕಾಗಿ ಅವರೆಲ್ಲರೂ ಗಾಢವಾದ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಿಜಕ್ಕೂ ನನಗೆ ಒಂದು ಹೊಸ ಜೀವನವನ್ನು ಕೊಟ್ಟರು. ಬಾಂಬ್ ನನ್ನ ತಲೆಯ ಮೇಲೆಯೇ ಸ್ಫೋಟಗೊಂಡರೂ ನಾನು ಬದುಕಿದ್ದೆ. ಒಂದು ತಿಂಗಳೊಳಗೆ ಯಾವುದೇ ಶಾಶ್ವತ ಹಾನಿಯಿಲ್ಲದೆ ಗುಣಮುಖನಾದೆ. ಆ ದಿನದಿಂದ ನನ್ನ ಜೀವನದ ಪ್ರತಿಯೊಂದು ಕ್ಷಣವೂ ದೈವ ರಕ್ಷಣೆಯ ಅರಿವಿನಿಂದ ತುಂಬಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಮ್ಮ ಕುಟುಂಬವನ್ನು ಲೆಕ್ಕವಿಲ್ಲದಷ್ಟು ಸಮಯ ರಕ್ಷಿಸಿದ್ದಾರೆ ಮತ್ತು ಊಹೆಗೆ ನಿಲುಕದಷ್ಟು ಸಮೃದ್ಧವಾಗಿ ನಮ್ಮನ್ನು ಆಶೀರ್ವದಿಸಿದ್ದಾರೆ. ನಾನು ನನ್ನ ಜೀವನವನ್ನು ನನ್ನ ಅತ್ಯಂತ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅರ್ಪಿಸಿದ್ದೇನೆ. ನನ್ನ ಕಡೆಯ ಉಸಿರು ಇರುವವರೆಗೂ ನಾನು ಅವರ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ. ನನ್ನ ಪ್ರೀತಿಯ ಅಮ್ಮ ಭಗವಾನ್, ಈ ಪವಾಡ ಸದೃಶ ಪುನರ್ಜನ್ಮಕ್ಕೆ ಮತ್ತು ಅಸಾಧ್ಯವಾದದ್ದನ್ನು ಸಾಧ್ಯವನ್ನಾಗಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಚಮತ್ಕಾರ ಪ್ರದಾತ, ಜೀವನ ಪ್ರದಾತ, ಅನುಗ್ರಹ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.